ನೀವು ನೋಡೋಣ ಒಂದು ನಮೂನಿ ನಗೆ ಬರತ್ರಿ. ನಮ್ಮವ್ವ ನಮ್ಮವ್ವ ಸಣ್ಣಕ್ಕೆ ದಾತ ಮಾಡಿ ಇನ್ಯ ಸಣ್ಣಕ್ಕೆ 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 ಆಗಿ ಹೋಗಿ ಸಗಣ. ಅಲ್ಲ, ನೀನು ಏನು ಕೇಳ್ಬೇಕತ್ತಿ, ಮನಸ್ಸಿನಾಗ ಇಟ್ಕೊಂಡು ಸಾಯ್ಬೇಡ, ಉದರ್ಸ.
ಏನಿಲ್ಲ ಗೌರೀಶ, ನೀನೊಂದು ಹೆಲ್ಪ್ ಆಗ್ಬೇಕಾಗಿತ್ತು.
ಹ್ಞೂ ಯಪ್ಪ. ವಾ ಏನು?
ಒಂದು ಹೆಲ್ಪ್ ಆಗ್ಬೇಕಾಗಿತ್ತು.
ಏನಪ್ಪ ಅದ?
ನಿನಗೆ ಇಂಗ್ಲೀಷ್ ಒಂದು ಬರಲ್ಲ, ನಿನ್ನ ಇನ್ನೊಂದು ಸಹಾಯ ಮಾಡ್ಬೇಕಾಗಿತ್ತು ನನಗೆ.
ಹೌದ್ರಿ. ಹೇಳ್ರಿ.
ಬಾಯಲ್ಲಿ ಹೇಳ್ತೀನಿ, ಬಾಯಲ್ಲಿ.
ಏ ಏ ಬೆಲ್ಲ ಕುಡಿಬೇಡಪ್ಪ ನನಗೆ.
ಏ ಗಂಡಸರು ಗಂಡಸರು ಇಲ್ವಾ?
ಹ್ಞೂ ಹೇಳ್ರಿ. ಇಲ್ಲ ಹ್ಞೂ ಹೇಳ್ರಿ. ಇದು ತ್ಯಾಗಿ ಹೊಡಿ ನಮಗೆ. ನೀವು ಹೇಳ್ರಿ.
ಏನಿಲ್ಲ, ನಿಮ್ಮ ಅಮ್ಮವ್ರು ಅದಾರಲ್ಲ, ನಿಮ್ಮ ಅಮ್ಮವರು ಯಾವ ಅಮ್ಮವ್ರು?
ಅದಾರ ನಮ್ಮ ಅಮ್ಮಾರ್ದಾರ್ರಿ.
ಆ ಅಮ್ಮವ್ರು ಅಲ್ಲಿ ಈ ಅಮ್ಮವ್ರು?
ಹ್ಞೂ ಅದ ರೀ. ಅವ್ರ ಕೈಲಿ ನಿಮ್ಮಲ್ಲಿ ಬಡಿಸ್ಲೇನ್ರಿ? ಚಪ್ ಚಪ್ ಚಪ್ಪಲ್ಲಿ ಬಡಿಸ್ಲೇನ್ರಿ?
ಏ ಅಭಿಷೇಕ ನುಡಿಬೇಡ ಹಂಗ.
ಹ್ಞೂ ರೀ, ಬ್ಯಾಡ್ರಿ. ಹ್ಞೂ ರೀ ಹೇಳ್ರಿ.
ಅವ್ರದ ಫೋನ್ ನಂಬರ್ ಹೆಸರು ಕೊಡ್ರಲ್ಲ
ಎಲ್ಲಿ ಹೊಡೆದ್ರು ಸಾಯ್ತೀನಿ. ಆ ಏನ ತಗ್ಸಾಳ ನೋಡಿ ಗತ್ತಿಕ್ಕಿ ಫೋನ್ ನಂಬರ್ ಕೊಡತ್ತ ಇದು ಮಾಡತ್ತ ಹೇಳ್ರಿ ಮುಂದ್ರಿ.
ಗೌರೀಶ.
ಹ್ಞೂ ರೀ.
ಅದ್ರದ್ದೇನಾರ ಸುದ್ದಿ ಮಾಡ್ತ ನಾಣ, ಸುದ್ದಿ ಮಾಡೋಣ, ತಲೆ ಕೆಡ್ಸಬೇಡ.
ಏನು ಸುದ್ದಿ ಮಾಡ್ತೀಯಪ್ಪ? ಅದು ಏನಂದು ಹೊಡೆದು ಹೇಳ್ಬೇಕು ನಮಗೆ.
ಸಂಜೆಗೆ ಸುದ್ದಿ ಮಾಡೋನು.
ಫೋನ್ ನಂಬರ್ ಎದಕ್ಕೆ ಬೇಕು?
ಅವಳು ನಾನು
ಹಿಂಗಂದ್ರೆ
love ಮಾಡ್ತಾ ಇದ್ದೀವಿ.
ಅವು ಮಾಡಕತ್ತೀಯ, ಅವ್ವ ಎಟ್ಟು ಮಾಡಕತ್ತಿ, ಹೆಂಗ ಮಾಡಕತ್ತಿ, ಎಲ್ಲಿ ಮಾಡಕತ್ತಿ,
ಈ ಅದನ್ನ ಇಷ್ಟ ಇಷ್ಟ ಅಂತ ಹೇಳಕ್ಕಾಗತ್ತನ?
ಮತ್ತೆ ಎಟ್ಟೈತಿ ಎಟ್ಟೈತಿ
ಅದು ಪ್ರೀತಿ, ಅದ ಅದು ಇಟ್ಟೈತಿ ಇಟ್ಟು ಇಷ್ಟ ಇಷ್ಟ ಅಂತ ಹೇಳಕ್ಕಾಗತ್ತನ ಪ್ರೀತಿನ?
ನಗುತ್ತೆ ನಾನು ನಿಮ್ಮ ಕೈದಾಗ.
ಗೌರೀಶ, ಇದೊಂದು ಹೆಲ್ಪ್ ಮಾಡಿಬಿಡು ಗೌಡ್ ಬರೋದ್ರಾಗ.
ಏ ನಿನ್ನ ಹೊಡ್ತಾ ಹೊಡೆದ್ರೆ ಹೇಳೇನ ಹೊಳಿ ಹೆಚ್ಚಿಗೆ ಹೋಗಿ ಬೀಳ್ತಿ. ಒಂದು ಫೋನ್ ನಂಬರ್ದಿಂದ ಹಿಡೀ ಮನೆತನ ಹಾಳಾಗ್ಯಾವ. ಹೆಂಗೆ ತೆಗ್ದ ನೋಡು ಕಾಲಾದೇಕಿ.
ಏ ಗೌರೀಶ, ನಾ ಏನು ಮನೆತನ ಹಾಳು ಮಾಡತ್ತಿಲ್ಲೋ, ನಿಮ್ಮ ಅಮ್ಮವ್ರನ್ನ love ಮಾಡತ್ತೀನಿ ಅಷ್ಟೇ.
ಐದು ನೂರು ರೂಪಾಯಿ ಬೇಕು ನೋಡ್ರಿ ನೀವು.
ಐದ್ನೂರು ಬೇಡ, ಸಾವಿರ ತಗೋ.
ಸದಾ ಕೊಡುದು ಈಗ.
ಫೋನ್ ಪೇ ಐತೆ ನಿಂದ?
ಆ ಅಲ್ಲಿ ಹಿಂದಿಟ್ಟಿವಿ ಫೋನ್ ಪೇ ನಾವು.
ಫೋನ್ ಪೇ ಐತಿ? ಆಯ್ತಳ, ಹಿಂದ ಸ್ಕ್ಯಾನ್ ಮಾಡ್ತೀನಿ.
ಏ ಈಗ ಸದ್ಯ ಕ್ಯಾಶ್ ಆ್ಯಂಡ್ ಕ್ಯಾರಿ.
ಏ ಹಿಂದ್ ಬಾರೋ ಹಾಕಿರ್ತನು ಫೋನ್ ಪೇಕ, ಹಿಂದ್ ಹಾಕಿರ್ತನು ಬಾ.
ಇಲ್ಲ, ಈಗ ಸದ್ಯ ಬೇಕು ನಮಗ. ಇಲ್ಲ, ಹಿಂದೆ ಹಾಕೋರ್ ಬೇಡಾಗ್ರಪ್ಪ ನಮಗ.
ಹಾ ಮುಂದೆ ಹಾಕೋರ್ ಬೇಕಾಗ್ಯಾರ?
ಕ್ಯಾಶ್ ಕ್ಯಾಶ್ ಬೇಕು ನಮಗ.
ಆಯ್ತಳ, ಕೊಡ್ತೀನಿ ಬಾ.
ಏ ಈಗ ಕೊಡುದ
ಇಸ್ಕೊಂಡು ಬಾ. ನಂಬರ್ ನಂಬರ್ ಬಂದ್ಮೇಲೆ ನಿನಗೆ ಒಂದು ಐದ್ನೂರಲ್ಲ ಸಾವಿರ ಕೊಡ್ತೀನಿ.
ಒಟ್ಟ ಬೇಡ, ಈಗ ಕೊಡುದ.
ಚಲೋ ಗಿರಾಕಿಪ್ಪ.
ಅಲ್ಲ, ನೀ ಎಲ್ಲ ಹತ್ತಿರ್ಬೇಕ. ನಾ ಡಾಕ್ಟರ್ ಆಗಿ ಬಂದ ಬಳಕ ಕೊಡ್ತನು, ಕಂಪೌಂಡ್ ಆಗಿ ಬಂದ ಬಳಕ ಕೊಡ್ತನು, ನೀ ಹತ್ತಿರ್ಬೇಕ. ನೀ ಡಾಕ್ಟರ್ ಆಗಿ ಬರ್ಲಿಕ್ಕಂದ್ರ
ಏ ನಮ್ಮ ಅಣ್ಣ ಇಷ್ಟೊಂದು ಕಷ್ಟಪಟ್ಟು ಕಲ್ಸೋದಕ್ಕೆ ಕಷ್ಟದಾಗ ಸ್ವಾರ್ಥಕ್ಕೆ ಆಗ್ಬೇಕಂದ್ರೆ ನಾ ಡಾಕ್ಟರ್ ಆಗೇ ಆಗ್ತೀನಿ.
ಹಾ ನೀ ಡಾಕ್ಟರ್ ಆಗಿ ಬಂದಿ ಪಾಡ, ಕಂಪೌಂಡರ್ ಆಗಿ ಬರ್ಲಿಕ್ಕಂದ್ರ
ಏ ಎಂ ಬಿ ಬಿ ಎಸ್ ಕಲ್ತೇನೆ, ಕಂಪೌಂಡರ್ ಹಾಕಾರ ಅಲ್ಲೇ ಡಾಕ್ಟರ್ ಹಾಕಿನ.
ಏ ನಮ್ಮ ಮನ್ಯಾಗ ನಮ್ಮ ಊರಾಗ ರಗಡ್ ಬಂದಾರ ಎಮ್ಮಿ ಬಳಸವ್ರು. ಎಟ್ ಬಂದ್ಬೇಕು ಎಮ್ಮಿ ಬಳಸೋರು ನಿಮ್ಗ? ಬೇಕಾದ್ರೆ ನಾನಾ ಚಂತಾನೆ ಎಮ್ಮಿ ಬಳಸ್ತಾನಲ್ಲೇ. ನೀ ಇನ್ನೇನು ಹೇಳ್ತಿ?
ಏ Gaurisha, M B B S ಬೇರೆ, ಎಂ ಬಿ ಬೋಳ್ಸ ಬೇರೆನೋ. ನಿನ್ನ ಸಲಿಂದ್ರ ಡಾಕ್ಟರ್ ಆಗೇ ಬರ್ತಾನ.
ಅಂದ್ರೆ ಕಂಪ್ಯೂಟರ್ ಹೇಳ್ತಾನ್ರಿ ನಿಮ್ಮದು ತಳಗರು.
ಹೂನು, degree M B B S ಅಂದ್ರ.
ಓಹೋ ಹೋ, ಡಿಗ್ರಿ ಪಾಸ್ ಆಗಿರಿ ನೀವು. ನಾವು ನಮ್ಮಲ್ಲಿ ಒಂದನೇದೇ ಆದ ಒಂದನೇದೇ ಪಾಸ್ ಆದ್ರೆ ಡಿಗ್ರಿ ಪಾಸ್ ಆಗಿರ್ತಾರಪ್ಪ.
ಗೊತ್ತಾತ ನೀ ಎಷ್ಟ್ ಶಾನೆ ಇದ್ರ ಇದ್ರ ಮ್ಯಾಗ ಗೊತ್ತಾತು.
ಹ್ಮ್
ನಿಮ್ಮ ಅಮ್ಮವ್ರ ನಂಬರ್ ಅಟ್ಟಿಸ್ಕೊಂಬ ಸಾಕಷ್ಟ.
ನಾ ಇಟ್ ಶಾಣ್ಯದಂತ ಹೇಳಿ ನೀನು ಅಂದಲ್ಲಿ ಕಾಲು ಬಿದ್ದು ಕಾಲು ಉಳ್ಸ್ಕೊಳತ್ತಿ, ಹೌದಿಲ್ಲ?
ನಿನ್ನ ಕಾಲ್ ಬೀಳೋ ಅವಶ್ಯಕತೆ ಇಲ್ಲೋ.
ಹಾ ಕೊಡ್ರಿ,
ಹೊತ್ತು ಬಂದಾಗ ಕತ್ತಿ ಕಾಲ್ ಹಿಡಿ ಅಂದಾರ.
ಹಾ ಕೊಡ್ರಿ ನಂಬರ್
ಅದಕ್ಕಾಗಿ ನಿನ್ಗ ರಿಕ್ವೆಸ್ಟ್ ಮಾಡ್ಕೋತ ಅಷ್ಟ ಹೊರತಾಗಿ ಕೊಡ್ತನ್ ಬಾ, ನಿನ್ನ ಫೋನ್ ಪೇ ಆಗಿರ್ತನ್ ಬಾ.
ಕೊಡ್ರಿ ನಂಬರ್ ಕೊಡ್ರಿ.
ತಂಗ್ಯವ್ವ, ಈಗ ತಾನೇ ಬಂದು ಹೋಗಿರೋ ಮುಸುಡಿನ ಯಾವತ್ತಾದ್ರೂ ನೋಡಿದೀಯ?
ಇಲ್ಲ ಅಣ್ಣ, ನಾನು ಯಾವತ್ತೂ ನೋಡೇ ಇಲ್ಲ.
ಹೋಗ್ಲಿ, ಕಾಲೇಜ್ನಲ್ಲಿ
ಇಲ್ಲ ಅಣ್ಣ.
ಯಾಕೋ ಮೈ ಕೈ ಎಲ್ಲ ನಡುಗ್ತಾ ಇದೆ,
ಅಣ್ಣ ಅದು
ಮುಖ ಎಲ್ಲ ಬೆವರ್ತಾ ಇದೆ.
ಅಣ್ಣ ಅದು ನೋಡಿದ್ದೀನಿ ಅಣ್ಣ.
ಹಾಗಾದ್ರೆ ಇಲ್ಲಿ ಏನೋ ತಪ್ಪು ನಡೀತಾ ಇದೆ ಅಂತ ಅರ್ಥ. ಹೇಳ್ ತಂಗ್ಯವ್ವ, ಎಲ್ಲಿ ನೋಡಿದೀಯ ಅಂತ?
ಅದೇ ಅಣ್ಣ, ನಮ್ಮ ಕಾಲೇಜ್ನಲ್ಲಿ.
ಕಾಲೇಜ್ನಲ್ಲಿ ಕಾಲೇಜ್ನಲ್ಲಿ ಅಂದ್ಬಳಕೆ ಒಬ್ಬರೊಬ್ರು ನೋಡೋದು ಮಾತಾಡಿಸೋದು ಇದ್ದೇ ಇರುತ್ತೆ. ಅಷ್ಟೇನಾ ಮತ್ತೇನಾದ್ರೂ?
ಅಣ್ಣ, ನಾನು ಅವರನ್ನ
ನೀನವ್ರನ್ನ
ನಾನು ಅವರನ್ನ ಪ್ರೀತಿ ಮಾಡ್ತಾ ಇದ್ದೀನಿ
ಸಾಯಿಸ್ಬಿಡ್ತೇನೆ. ಪ್ರೀತಿ ಮಾಡ್ತಾಳಂತೆ ಪ್ರೀತಿ. ಏ, ತಾಯಿ ತಂದೆ ಇಲ್ಲ ಅಂತ ಮುದ್ದಾಗಿ ಬೆಳೆಸಿದ್ನಲ್ಲ, ಅದೇ ನಾನು ಮಾಡಿರೋ ತಪ್ಪು. ಅವತ್ತು ನಿನ್ನನ್ನು ಕತ್ತಿಗೆ ಸಾಯಿಸಿದ್ರೆ ನನ್ನೆದುರು ನಿಂತು ಈ ತರ ಮಾತಾಡ್ತಾ ಇರ್ಲಿಲ್ಲ.
ಅಣ್ಣ. ಅವರು ಬಡವರೇ ಇರ್ಬೋದು, ಆದ್ರೆ ನಮಗಿಂತ ಶ್ರೀಮಂತರಿದ್ದಾರಣ್ಣ.
ಏ, ನೀನು ಮಾತಾಡ್ತಾ ಇರೋದು ನಿನ್ನ ಮನಸ್ಸಲ್ಲ, ನಿನ್ನ ಮನಸ್ಸಲ್ಲಿ ತುಂಬಿಕೊಂಡ್ರೆ ಕೊಳಕು ಪ್ರೀತಿ. ಏನೋ ಅಣ್ಣನ ಎದುರು ನಿಂತು ಮಾತಾಡೋಷ್ಟು ದೊಡ್ಡ ನನ್ನ ತಂಗಿ.
ಏ ತಂಗ್ಯವ್ವ, ಪ್ರೀತಿ ಎಂಬ ಹೃದಯ ತೆಳಗೆ ಹಸಿವು ಎಂಬ ಹೊಟ್ಟೆ ತುಂಬಿಕೊಂಡೈತೆ. ಹಸಿವಾಗಿ ಹೊಟ್ಟೆ ಚುರುಗುಡ್ದ್ರ ಯಾರ ಮನೆ ಮುಂದೆ ಬೇಕಾದ್ರೂ ಕೈ ಒಡ್ಡ ಸಾಕು ಹಸ್ತೈತೆ. ಜೀವನದಲ್ಲಿ ದೊಡ್ಡ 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 ಹಾಗ ಅನ್ಕೊಂಡಿರೋ ನಾನು, ಹಾಗ ಬಾಳ್ತಾ ಇರೋ ನಾನು, ಹೋಗಿ ಹೋಗಿ ಆ ಬಡ ಭಿಕಾರಿನ ಪ್ರೀತಿ ಮಾಡ್ತೀಯಾ?
ಅಣ್ಣ, ನನ್ನದು ಒಂದೇ ನಿರ್ಧಾರ, ಮದುವೆ ಅಂತ ಆದ್ರೆ ಅದು ಅವರನ್ನೇ.
ಹೌದಾ? ನಿನ್ನ ಪ್ರಸಂಗ ಬಂದ್ರೆ ಕತ್ತಿಸಿ ಸಾಯಿಸ್ತೀನಿ ವಿನಃ ಆ ಬೋಳೆ ಮಗ ಕೊಟ್ಟು ಮದ್ವೆ ಮಾಡಲ್ಲ.
ಹಾಗಾದ್ರೆ ಇದೇನು ಪ್ರಯೋಜನ? ಈಗಲೇ ಕೆರೆನ ಬಾವಿ ನೋಡ್ಕೊಳ್ತೀನಿ.
ಹೋಗಿ ಹೋಗಿ ಸಾತ್ ಸಾಯಕ್ ಹೋಗಿ ಹೋಗಿ ಬರ್ರಿ. ಸಾಯಕ್ ಹೊಂಟೆ ಏವ ಸತ್ಯ ಏನ್ ಸಾಧಿಸ್ತಿ? ಇದ್ದ ಹೋರಾಟ ಜಯಿಸ್ಬೇಕತ್ತಾರ. ಮಳಿ ಆಗಿಲ್ಲ, ಯಾವ ಬಾಯಾಗ ನೀರಿಲ್ಲ. ನಾವು ನಿಮ್ಮ ಪಾರ್ಟಿನ ರೀ. ಹಾ ಅಲ್ಲ, ಇದ್ದು ಜಯಿಸ್ಬೇಕಂತ ಹೇಳ್ಯಾರ. ಯವ್ವ ಈಗ ನೀವೇನ ಅವ್ರನ್ನ ಹೋಗ್ ಮಾಡತ್ರಿ. ಈಗ ಅಣ್ಣ ಹೇಳಿದ್ರೆ ಹೆಂಗತನ ಗೊತ್ತ? ನಾವು ಇಬ್ಬರು ಸೇರಿಸಿ ಬಿಡ್ತಾನ ನಾವು. ನಾ ಎಲ್ಲ ಹೇಳ್ತೀನಿ, ಸುಮ್ಮಿದ್ದು ಬಿಡಿ ನೀವು, ಸುಮ್ಮಿರಿ. ಗೌಡ್ರ ಗೌಡ್ರ,
ಏನಾಯ್ತು?
ನೀವು ತಪ್ಪು ತಿಳ್ಕೊಳಂಗಿಲ್ಲ, ನಾನು ಮ್ಯಾಲ್ ಸಿಟ್ಟಿಗಳಂಗಿಲ್ಲ ಅಂತ ಹೇಳಿದ್ರಂದ್ರೆ ಒಂದು ಮಾತು ಹೇಳ್ತೇನ್ರಿಪ್ಪ.
ಏನು ಅದೇನೋ ಅಂತಾರಲ್ಲ, ತನಗ ತಿಳಿಲಿಲ್ಲ ಅಂದ್ರ ಗೋಡಿ ಕೇಳಂದಾರ.
ಗೌಡ್ರ,
ಹೇಳ, ನಿಂದು ಒಂದು ಆಗೆ ಹೋಗ್ಲಿ.
ನೀವು ಕಣ್ಣು ಕೆಸದ್ ನಾನು ನೋಡ್ಬ್ಯಾಡ್ರಿ. ಕಣ್ಣಕ್ಕೆ ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ನಿಮ್ಮದ ಏನಿದ್ರು ಆ ಕಡೆ ಈ ಕಡೆ ಬರಂಗಿಲ್ಲ ನೀವು.
ಏಯ್, ಏನ್ ಹೇಳ್ತೀಯ ಹೇಳು ಮೊದ್ಲು.
ನೋಡ್ರಿ, ಹುಡುಗ ಚಲೋದಂಗೆ ಕಾಣ್ತಾನ್ರಿ, ಹೆಂಗೂ ಅವರು ಪ್ರೀತಿ ಮಾಡ್ಯಾರ, ಕೊಟ್ಟು ಮದುವೆ ಮಾಡಿಬಿಡ ನೋಡ್ರತ್ನ.
ಏಯ್, ನಿನ್ಗೂ ಒಬ್ಬ ತಂಗ್ಳಿದ್ರೆ ಆ ಬಡ ಬಿಕಾರಿ ಕೊಟ್ಟು ಮದುವೆ ಮಾಡ್ತಿದ್ದೇನೋ?
ಕಾಲ್ ಬಿದ್ದು ಕನ್ಯಾದಾನ ಮಾಡ್ತಿದ್ರಿಪ್ಪ ನಾ.
ಹಾ, ಬಿಕಾರಿ ಬಿದ್ದಿ ಬಿಕಾರಿ ತರನೇ ವಿಚಾರ ಮಾಡುತ್ತೆ.
ಹೌದ್ರಿ ಅಪ್ಪಾರ. ನೋಡ್ರಿ, ಅಪ್ಪ ವಿಲ್ದ ಪರದೇಶ ಮಗಳದ, ತಳಗ ನೋಡ ಮ್ಯಾಲ್ ನೋಡತ್ ಬೆಳ್ಸಿರಿ, ಈಟಿರ್ತ ಈಟಿರ್ತ ಇಟ್ಟು ದೊಡ್ಡವ್ರು ಮಾಡೀರಿ. ಈಗ ಅವ್ರು ಇಟ್ಟು ದೊಡ್ಡವ್ರಾಗಿ ಕೂತ್ ಬಿಟ್ಟಾರ. ಈಗ ನೋಡ್ರಿ, ಪಾಟಿ ಪೆನ್ಸಿಲ್, ಪಾಟಿ ಚೀಲ, ಡ್ರೆಸ್ ಎಲ್ಲ ಕೊಡ್ಸಿರಿ. ನಾ ಹೇಳ್ರಿ ಅಪ್ಪಾರ, ಹಳ್ಳಿ ಊರಾಗ ಹೆಣ್ಮಕ್ಳು ಸಾಲಿ ಕಲಿದ್ ಬೇಡ, ಇಲ್ಲೇ ಸಾಲಿ ಮುಗಿಸಿ ಬಿಡ್ರಿ ಅಂತ ಹೇಳ. ಹತ್ತನೇದಾಗ ಸಾಲಿ ಬಿಡ್ಸು ನನ್ಯ. ಏ ನೀನ ಒಲೆ ಅತ್ ನನಗೆ ಬೇದ್ರಿ, ಏ ನೀನ ಮಾಡ್ದವಲೆ ಅತ್ ನನಗೆ ಬೇದ್ರಿ. ಕಾಲೇಜಿಗೆ ಕಳ್ಸೋ ನಮ್ಮ ತಂಗಿನ.
ನನ್ನ ತಂಗಿ, ನಾವು ಗೌಡ್ರು, ಗೌಡ್ರದ್ ಯಾವಾಗಲೂ ದೊಡ್ಡದಿರ್ಬೇಕು, ಗೌಡ್ರದ್ ಯಾವಾಗಲೂ ಆಕಾಶ ತಿರ್ಬೇಕು. ವರ್ಚಸ್ ರೀ, ಹಾ ವರ್ಚಸ್ಸ ವರ್ಚಸ್ ಹೆಚ್ಚಿರ್ಬೇಕ. ನಮ್ಮ ತಂಗಿನ ಬೆಂಗಳೂರಿಗೆ ಸಾಲಿ ಅಂತೇಳಿ ಬೆಂಗಳೂರಿಗೆ ಸಾಲಿ ಇಟ್ರಿ. ಈಗೇನಾತು ಯಪ್ಪ, ಮೊದಲ ನಮ್ ಕಿಮ್ಮತ್ ಆಗೈತಿ ಗಪ್ರಿ. ಅಪ್ಪಾರ ಆಗಿದ್ದಾಗೈತ್ರಿ, ಮದುವೆ ಮಾಡ್ಸೋಣತ್ ಹೇಳೋನು. ಆ ಎಲ್ಲ ಟುಷ್ಕ
ಗೌರ್ಯ,
ನಾ ಹೇಳಿದ ಹ್ಞೂ ಅಂದ್ಬಿಡ್ರಿ ನೀವು, ನೆಲ ಸುದ್ದಿ ಮಾಡ್ತೀನಿ.
ಇದ್ರಾಗ ಏನಾರೇ ಒಂದ್ ಸ್ವಲ್ಪ ಹೆಚ್ಚು ಕಮ್ಮಿ ಆಯ್ತು ನಿನ್ನ ನಾ ಮಾಡ್ತೇನೆ ಮಗನ.
ಗೌಡ್ರ, ಇದ್ರಾಗ ನಂದೇನ್ರಿ ಹೆಚ್ಚು ಕಡಿಮೆ ಆತಾರ, ನಾ ನಿಮ್ಮನ ನಾನು ಹಂಗಿಲ್ಲ, ಪಾಠ ತೋರಿಸ್ತಾನ್ರಲ್ಲ ಅವರ. ಹ್ಞೂ ಅನ್ಸೆ ನೋಡ್ರಿ, ನೋಡಿವ ನಮ್ಮ ಅವ್ವನ ಮಾರಿ ಮೇಲೆ ಕಳ ನೋಡ್ರಿ, ಅರಳಿದ ಹೂ ಆಗೈತಿ. ಇದ ಖುಷಿಯಾಗ ನನಗ ಎಗ್ರಾಸ್ ಮಾಡಿ ಕೊಡ್ತಿರಲ್ಲ, ಎಗ್ರಾಸ್ ತಿಂದು ಬಾದ್ರ ಸತ್ಯವ, ಬರೀ ಹರ್ಸಿದ ಊಟ ಕೊಡ್ತೀರ ನನಗೆ.
ಆಗ್ಲಿ, ಮಾಡ್ಕೊಡ್ತೀನಿ.
ಹ್ಞೂ ಅವ ಇನ್ನು ಮ್ಯಾಲ ನೀ ನಮ್ಮ ಗೌಡ್ರು ಹೇಳ್ತಕ ಅವ್ನು ನೋಡಂಗಿಲ್ಲ. ನೋ ನೋಡಿಂಗ್ಸ್, ನೋ ಕಿಸ್ಸಿಂಗ್ಸ್. ಹಿಂಗ್ ನೋಡ್ಸಿ, ಹಿಂಗ ಮ್ಯಾಲ ನೋಡ, ಹಿಂಗ ನೋಡ್ರಿ, ಇನ್ನು ನೀವು ಬಸ್ನಾಗ ಹೋಗಂಗಿಲ್ಲ. ಆ ಗಪ್ರ ನಾ ಕರ್ಕೊಂಡು ಹೋಗ್ಕೊಂಡ್ರು ಮರಯ, ನಮ್ಮ ತಂಗಿ ನಾ ಕರ್ಕೊಂಡು ಹೋಗ್ಕಲ್ಲ ಯಾಕ? ಹಾ ಎಲ್ಲಾರು ಕರ್ಕೊಂಡು ಹೋಗಕ ಬಂದಾರ ಇಲ್ಲಿ. ಹಾ ಇಲ್ಲ ನಾ ಕರ್ಕೊಂಡು ಹೋಗವ. ನಮ್ಮ ಹಳ್ಳಿ ಟಮ್ ಟಮ್ ಐತೆವ, ಅದು ಚಾಲು ಮಾಲೀಕರು ಒತ್ತಿಕೆರೆ ಚಾಲು ಮಾಡಿ ಕರ್ಕೊಂಡು ಹೋಗ್ಕರೆ, ನೀವು ನಮ್ಮ ಟಮ್ ಟಮ್ಗೆ ಬರ್ಬೇಕೇವ. ಹ್ಮ್
ಆಗ್ಲಿ, ನೀನೇನು ಹೇಳ್ತೀಯೋ ಅದನ್ನ ನಾನು ಕೇಳ್ತೀನಿ.
ಕರೆ ನಾ ಹೇಳತಕ ಒಂದ್ ಹೆಜ್ಜೆ ಮುಂದೆ ಇಡಂಗಿಲ್ಲ ನೀವು. ಹ್ಮ್ ಈಗ ಹಂಗಾಗಿದ್ರೆ ಹಾಗೆ ಆಗತ್ತೀಗ ನಮ್ಮ ಬಾಳೆ, ನೀವೇ ನಮ್ಮ ಬಾಳೆ ಹಂಗಾಗತ್ತೆ. ವಾ ಇದ್ರದ್ದು ಹೋಗೈತಲ್ಲ. ಹ್ಞೂ ಅವ ಬರ್ರಿ ಅವ್ವ.
ಅಣ್ಣ, ನಿಜವಾಗ್ಲೂ ನೀ ನನ್ನ ಪ್ರೀತಿಯನ್ನು ಒಪ್ಕೊಂಡಿಲ್ಲ, ನನಗಷ್ಟೇ ಸಾಕು. ಇವತ್ತಿನಿಂದ ನನಗೆ ತುಂಬಾನೇ ಖುಷಿ ಆಯ್ತು. ಅಣ್ಣ, ಅಣ್ಣ,
ಗೌರ್ಯ, ಏನು ಮಾಡಿದೆ?
ಯಪ್ಪ ಯಪ್ಪ, ನಾ ಎಟ್ಟಾಗಲಿ ನಿಮ್ಮ ಮನ್ಯಾಗ ಉಪ್ಪು ತಿಂದು ಬೆಳೆದ ಬಿದ್ದ ಪ್ರಾಣಿದು.
ಹಾ
ಯಪ್ಪ, ನಿಮ್ಮ ಕಿಮ್ಮತ್ತ ಆದ್ರೂ ಒಟ್ಟ, ನನ್ನ ಕಿಮ್ಮತ್ ಹೋದ್ರು ಒಟ್ಟ. ಯಪ್ಪ, ನಿಮ್ಮ ಮರ್ಯಾದೆ ಹೋದ್ರ ಒಟ್ಟ, ನನ್ನ ಮರ್ಯಾದೆ ಹೋದ್ರ ಆತ್ರ. ಯಪ್ಪ, ನಿಮ್ಗೆ ಅವಮಾನ ನನಗೆ ಅವಮಾನ ಆದಂಗೆ ಹೋದಿಲ್ರಿ.
ಹ್ಮ್ ಮತ್ತೆ
ಅಲ್ಲ, ನೀವು ಊಟ ಮಾಡ್ಲಿಕ್ಕೆ ನನಗೆ ಊಟ ಹೋಗೋತೀನಿ ಹೇಳ್ರಿ, ಬರೀ ಎಗ್ರಸತ್ತಿದ್ದನ್ರಿ ನಾನು.
ಆ
ಹ್ಞೂ ರೀ.
ಹಾ
ಅದಕ್ಕೆ ಯಪ್ಪ ಅವರಿಗೆ ಸ ಕರೆಕ್ಟ್ ಬುದ್ಧಿ ಹೇಳಿನ್ರಪ್ಪ. ನೋಡ್ರಿ, ಇನ್ನು ನೀವು ಬಸ್ನಾಗ ಹೋಗಂಗಿಲ್ಲ, ನಾನು ಟಮ್ ಟಮ್ಮಿಗೆ ಹೋಗುದ್ ನೀವ.
ಹೌದು
ಏ ನೀನಾ ಅಂತ ಹೇಳಿ ಹೇಳ್ರಿ ಅವಾಗ ನಾ.
ಹಾ ಹೌದಾ,
ಹ್ಞೂ ರೀ ಅಪ್ಪ, ಹ್ಞೂ ಮಾತ್ರಪ್ಪ.
ಚಲೋ ಮಾಡಿ ಗೌರಿಯ.
ಹ್ಞೂ ರೀ.
ಅಲ್ರಿ ಗೌಡ್ರ, ನನಗೊಟ್ಟ ಬೇಯು ತಿಂಡಗೈತಿ ಬೇಯ್ತನ, ಅದನ್ನೆಲ್ಲ ಬಿಟ್ಟು
ಅಸಹ್ಯ ಮಾಡ್ತೀನಿ ನೀವು
ಅಲ್ಲಲೇ ಏ ಅತ್ತಿ ಮತ್ತೆ ಬ್ಯಾರೆನೇ ಹೇಳ್ತಿ.
ಅಂದ್ರ ನೀವು ನನಗೆ ಹಿಂಗೆ ಹೇಳ್ತೀರ ಅಂತ ಹೇಳಿನಪ್ಪ ನಾ.
ಹಾ ಹಾ
ಯಾ ಅಸಹ್ಯ ಮಾಡ್ತೀರಪ್ಪ.
ಇಲ್ಲ, ಬೇಯು ತಿಂಡಿ ನಿಂತ್ರ ನೀನು ಒಂದೆರಡು ಬೇದೇ ಬಿಡು ಮತ್ತೆ.
ಅಲ್ಲ, ಇದು ಆಟ ಬಂದ್ರಿ ಟೂಸಿಗೆದ ಹೊಸ ಆಟ ಬ್ಯಾಡ್ರಿ, ಹಳ್ಳಿ ಆಟ ಚಾಲು ಮಾಡ್ರಿಪ್ಪ.